ಈ ರಾಜ್ಯದಲ್ಲಿ ಏನು ಬೆಳವಣಿಗೆಗಳು ನಡೀತಾ ಇದೆ, ಈ ಆಡಳಿತ ಪಕ್ಷದ ಮೇಲೆ ವಿರೋಧ ಪಕ್ಷಗಳಾದಂಥ JDS, BJP, ಏನು ಈ ಕಾಂಗ್ರೆಸ್ ಪಕ್ಷ 136 ಸೀಟು ಈ ರಾಜ್ಯದಲ್ಲಿ ಭಾರಿ ಬಹುಮತದಿಂದ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿ DK ಸಾಹೇಬರು ಇವತ್ತು ಒಳ್ಳೆ ಆಡಳಿತವನ್ನ ಏನು 2023ರಲ್ಲಿ ಎಲೆಕ್ಷನ್ನಲ್ಲಿ ಅವರೇನು 5 ಗ್ಯಾರಂಟಿಗಳನ್ನ ಬಿಡುಗಡೆ ಮಾಡಿದ್ರು, ಅದರ ಪ್ರಕಾರವಾಗಿ ಈ ರಾಜ್ಯದಲ್ಲಿ 5 ಗ್ಯಾರಂಟಿಗಳು ನಿರಂತರವಾಗಿ ನಡ್ಕ ಬರ್ತಾ ಇದೆ. ಅದನ್ನ ವಿರೋಧ ಪಕ್ಷದ ನಾಯಕರುಗಳು ಸೌರ್ಸಕ್ಕಾಯ್ತಾ ಇಲ್ಲ. 45 ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ರೀತಿಯಲ್ಲಿ ಈ ರಾಜ್ಯದಲ್ಲಿ ಒಳ್ಳೆ ಆಡಳಿತವನ್ನು ಕೊಟ್ಕೊಂಡು ದೀನ ದಲಿತರ ನಾಯಕರಾಗಿ, ಅಲ್ಪಸಂಖ್ಯಾತರ ನಾಯಕರಾಗಿ, ಹಿಂದುಳಿದ ವರ್ಗದ ನಾಯಕರಾಗಿ ಎಲ್ಲರನ್ನೂ ಒಂದು ಶಕ್ತಿ ತುಂಬ್ಕೊ ಬರೋಂಥ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರು ಮಾಡ್ಕೊಂಡ್ ಬಂದಿರೋಂಥ ಕೆಲಸಕ್ಕೆ ಇವರು ಸೌಸ್ನಾರ್ದಂತೆ ಇವತ್ತೇನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ಪತ್ನಿಯವ್ರಿಗೆ ಅವರ ಅಪ್ಪನ ಮನೆಯಿಂದ ಏನು 3 ಎಕರೆ ಚಿಲ್ಲರೆ ಜಮೀನನ್ನ ಕೊಟ್ಟಿದ್ರು, ಅದನ್ನ ಮೂಡಾದವರು ಅಕ್ವೈರ್ ಮಾಡ್ಕೊಂಡ್ರು. ಅದರಿಂದ ಅವ್ರಿಗೆ 14 ಸೈಟ್ ಅನ್ನ ಕೊಟ್ಟಿದ್ದಾರೆ. 14 ಸೈಟು ಏನಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 2013ರಿಂದ 2018ವರೆಗೆ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನ ನಡೆಸ್ಕೊ ಬಂದ್ರಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಆಗೇನಾರು 14 ಸೈಟ್ ಅನ್ನ ಕೊಟ್ಟಿದ್ರಾ?
ಇಲ್ಲ, ಈಗ 2023ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರಲ್ಲ, ಆಗೇನಾರ ಅವ್ರ ಅವಧಿಲಿ ಏನಾರ ಸೈಟ್ ಅನ್ನ ಕೊಟ್ಟಿದಾರ? ಇಲ್ಲ. ಇವರು ಇನ್ನೇನು ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ ನಾವೇನು ಮಾಡಕ್ಕಾಗಲ್ಲ, ನಾವೆರಡು ಪಕ್ಷ ಒಂದಾದ್ರೂ 2028ರ ಚುನಾವಣೆಯಲ್ಲೂ ನಾವು ಗೆಲ್ಲಕ್ಕಾಗಲ್ಲ ಅನ್ನೋ ಭಯಕ್ಕೋಸ್ಕರ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನಾರು ಒಂದು ಕಪ್ಪು ಚುಕ್ಕಿ ತಂದು ಇಡಬೇಕು ಅಂತೇಳಿ ಈ ಲೆಟರ್ನ ಕಳಿಸಿ ರಾಜ್ಯಪಾಲರಿಂದ ಇವತ್ತು ಇಕ್ಕಟ್ಟಿಗೆ ಸಿಕ್ಸಂತ ಕೆಲಸವನ್ನ JDS ಪಕ್ಷ, BJP ಪಕ್ಷಗಳು ಮಾಡಿದೆ.